Hi friends, welcome back to Hema lifestyle ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಹ್ಯಾಪಿ ಸಂಡೇ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೇನಪ್ಪ ಅಂದರೆ ಟೂ ತ್ರೀ ಡೇಸಿಂದ ನಾನು ಯಾವುದೇ ಕೂಡ ಒಂದು ವ್ಲಾಗನ್ನು ಹಾಕೋಕ್ಕಾಗಿಲ್ಲ. ಸ್ವಲ್ಪ ಬೇಜಾರಲ್ಲಿದ್ದೆ ಮತ್ತು ಎಲ್ಲೂ ಹೋಗಿಲ್ಲ, ಹಾಗಾಗಿ ನಾನು ಯಾವುದೂ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಮತ್ತೇನಪ್ಪ ಅಂತ ಅಂದರೆ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂಥೇಳಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಒನ್ ಡೇ ಅಲ್ಲೇ ಸ್ಟೇ ಆಗೋಣ, ಇವತ್ತೊಂದಿನ ಇದ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಸಡನ್ ಸಡನ್ ಪ್ಲ್ಯಾನ್ ಅದು. ಹೋಗಬೇಕು ಅನ್ನೋ ಪ್ರಿಪ್ರೇಷನ್ಸ್ ಏನೂ ಇರಲಿಲ್ಲ ನನ್ನಲ್ಲಿ. ಸಡನ್ನಾಗಿ ಹೊರಟ್ವಿ. ಹಾಗಾಗಿ ಸ್ವಲ್ಪ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡ್ವಿ. ಮತ್ತು ಎಲ್ಲ ಪಾತ್ರೆಗಳು ಮತ್ತು ಟಿಫನ್ ಮಾಡಿದ್ದು ಎಲ್ಲ ತೊಳೆದಿಟ್ಬಿಟ್ಟು ಹೊರಟ್ಬಿಡೋಣ, ಮತ್ತು ನೈಟ್ ಅದೆಲ್ಲ ವೇಸ್ಟ್ ಆಗಿಬಿಡತ್ತೆ, ಹಾಗಾಗಿ ಬಿಟ್ಟು ಹೆಂಗೆ ಹೋಗೋದು ಅಂಥೇಳಿ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡಿಟ್ಬಿಟ್ಟು ಹೋದ್ವಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾವಾಗಲೂ ಬರೀ ಒನ್ ಅವರ್ ಹೋಗಿ ಹಿಂಗೆ ಬಂದುಬಿಡ್ತಿದ್ವಿ. ಜಾಸ್ತಿ ಅಂದರೆ ಒಂದು ಟೂ ತ್ರೀ ಅವರ್ಸ್ ನಾನು ಟೈಮ್ ಕೊಡ್ತಿದ್ದೆ ಅಷ್ಟೇ. ಒನ್ ಇಯರ್ ಮೇಲಾಗಿತ್ತು ನಾನು ಅವ್ರ ಜೊತೆ ಅವರ ಮನೆಯಲ್ಲಿ ಒಂದು ನೈಟ್ ಸ್ಟೇಯನ್ನು ಮಾಡಿ. ಹೋಗೋಕೆ ತುಂಬ ಅಂದ್ಕೊಳ್ತಾ ಇದ್ವಿ, ಯಾವಾಗಲೂ ಆಗ್ತಾ ಇರಲಿಲ್ಲ. ನನ್ನ ಮಗಳು ಕೂಡ ಕ್ರಿಸ್ಮಸ್ ಹಾಲಿಡೇ ಇತ್ತು, ಹಾಗಾಗಿ ಒನ್ ಡೇ ಇದ್ಬಿಟ್ಟು ಬರೋಣ ಅಂತೇಳಿ ಹೋದ್ವಿ. ಬೆಳಗ್ಗೆಯಿಂದ ಮನೆಯಲ್ಲೇ ಇದ್ವಿ, ನಾವೆಲ್ಲೂ ಕೂಡ ಹೋಗೋಕ್ಕಾಗಿರಲಿಲ್ಲ. ಸರಿ, ಮನೆ ಪಕ್ಕದಲ್ಲೇ ಇರುವಂಥ ಪಾರ್ಕಿಗೆ ಹೋಗೋಣ ಅಂಥೇಳಿ ಅಲ್ಲಿ ಹೋಗಿ ಮಕ್ಕಳನ್ನೆಲ್ಲ ಸ್ವಲ್ಪ ಆಟ ಆಡಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಮಕ್ಕಳು ಕೂಡ ಎಂಜಾಯ್ ಮಾಡಿದ್ರು ಪಾರ್ಕಲ್ಲಿ. ಒಂದು ಫಾರ್ಟಿ ಫೈವ್ ಮಿನಿಟ್ಸ್ವರೆಗೂ ಟೈಮ್ ಕೊಟ್ಟಿದ್ವಿ ಮಕ್ಕಳಿಗೆ. ಅಲ್ಲಿ ಒಂದು ಒನ್ ಅವರ್ ಹತ್ತತ್ರನೇ ಮಕ್ಕಳು ಆಟ ಆಡಿದ್ರು, ಜಾರೋ ಬಂಡೆ ಎಲ್ಲ ಆಡಿದ್ರು, ಮತ್ತು ಜೋಕ್ ಜೋಕಾಲಿ ಆಡಿದ್ರು, ಇನ್ನೂ ಏನೋ ತಿರುಗೋ ಥರದ್ದೆಲ್ಲ ಏನೇನೋ ಇತ್ತು, ಒಂದೊಂದು ಒಂದೊಂದು ಆಡಿದ್ರು. ನಾನು ವಿಡಿಯೋ ಮಾಡ್ಕೋಬೇಕು ಅಂತ ಪ್ಲ್ಯಾನೇ ನನಗೆ ಬರಲಿಲ್ಲ. ಸುಮ್ಮನೆ ನೋಡ್ಕೊಂಡು ಮಕ್ಳ ಜೊತೆ ಮಾತಾಡ್ಕೊಂಡು ಚಿಪ್ಸ್ ಎಲ್ಲ ತಿನ್ಕೊಂಡು ಇದ್ಬಿಟ್ವಿ. ಆಮೇಲೆ ಫ್ಲ್ಯಾಶ್ ಆಗ್ತಿದೆ, ಓ ನಾನು ಯಾಕೆ ಒಂದು ಕ್ಲಿಪ್ಪಿಂಗು ತೊಗೊಂಡೇ ಇಲ್ಲ ಅಲ್ವಾ ಅಂಥೇಳಿ. ಸೊ ಆಮೇಲೆ ನಾನು ವಿಡಿಯೋ ಅನ್ನು ಸ್ಟಾರ್ಟ್ ಮಾಡಿದೆ. ತುಂಬ ದಿನಗಳಾಗಿತ್ತು ನೈಟ್ ಸ್ಟೇ ಮಾಡಿರಲಿಲ್ಲ. ಅದೇ ಹಾಗಾಗಿ ಸ್ವಲ್ಪ ಸಮಾಧಾನ ಖುಷಿ ಕೂಡ ಆಯಿತು. ಮನೆಯಲ್ಲೂ ಹೋಗ್ಬಿಟ್ಟು ಬಾ ಅಂಥೇಳಿ ಪರ್ಮಿಷನ್ ಕೊಟ್ಟರು. ಯಾವಾಗಲೂ ಹೋಗಲ್ಲ, ಗೊತ್ತಿರುತ್ತೆ ನೈಟ್ ಸ್ಟೇ ಎಲ್ಲೂ ಆಗಲ್ಲ ಅಂಥೇಳಿ. ಒಂಥರ ಖುಷಿ ಇರುತ್ತೆ ಫ್ರೆಂಡ್ ಮನೆಯಲ್ಲಿ ಈ ಥರ ಎಲ್ಲ ಇದ್ಬಿಟ್ಟು ಬಂದರೆ ಏನೋ ಒಂದು ಸಮಾಧಾನ ಸಿಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲರೂ ಕೂಡ ಫ್ರೆಂಡ್ ಆಗೋಕ್ಕಾಗಲ್ಲ, ಕೆಲವೇ ಕೆಲವರು ಇರ್ತಾರೆ ಅಷ್ಟೇ ನಮ್ಮ ಮನಸ್ಸಲ್ಲಿ ಒಂದು ಸ್ನೇಹಿತೆ ಅಂಥೇಳಿ. ಅವರೊಟ್ಟಿಗೆ ಮಾತ್ರ ನಾವೆಲ್ಲನೂ ಕೂಡ ಹಂಚ್ಕೋಬೋದಾಗಿರುತ್ತೆ. ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ನನಗೋಸ್ಕರ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದರು ಅವರು. ನೈಟ್ ನಾನು ಹೊರಡೋ ಟೈಮಲ್ಲಿ ತುಂಬ ಅಡುಗೆಗಳೆಲ್ಲ ಮಾಡಿದರು. ಪೂರಿ ಸಾಗು ಮತ್ತು ಅನ್ನ, ಜಾಮೂನು, ರೈಸು, ಸಾಂಬಾರು, ರಸಮ್ಮು, ತುಂಬ ಹಪ್ಪಳ, ಏನೇನೋ ತುಂಬ ಅಡುಗೆ, ಕೋಸಂಬರಿ, ಪಲ್ಯ ಎಲ್ಲ ತುಂಬ ಐಟಮ್ಸ್ ಮಾಡಿದರು. ಯಾಕಂದರೆ ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ನನಗೋಸ್ಕರ ಪಾಪ ಎಲ್ಲ ರೆಡಿ ಮಾಡಿದ್ದಾರೆ ಅವರು. ಯಾವಾಗಲೂ ಫೀಲ್ ಆಗ್ತಾರೆ, ನೀವು ನಾನ್ ವೆಜ್ ತಿನ್ನೋ ಹಾಗಿದ್ರೆ ಏನೆಲ್ಲ ಐಟಮ್ಸ್ ಮಾಡ್ತಿದ್ದೆ, ನೀವು ಬಂದಾಗ ಏನೂ ಮಾಡೋಕ್ಕಾಗಲ್ಲ, ಟೈಮೇ ಶಾರ್ಟ್ ಇರುತ್ತೆ ಅಂಥೇಳಿ. ಆದರೂ ತುಂಬ ಚೆನ್ನಾಗಿ ಮಾಡಿದರು ಅಡುಗೆ ಎಲ್ಲ, ತುಂಬ ಖುಷಿ ಆಯಿತು. ಎಲ್ಲ ಊಟ ಮಾಡಿಕೊಂಡು ಪಾರ್ಕೆಲ್ಲ ಮುಗಿಸ್ಕೊಂಡು ಸರಿ, ಅಡುಗೆ ರೆಡಿ ಮಾಡಿ ಇಟ್ಬಿಟ್ಟು ಬಂದ್ವಿ. ಊಟ ಮಾಡ್ಕೊಂಡು ಒಟ್ಟಿಗೆ ಹೊರಡೋಣ ಅಂತ. ನೋಡಿ, ಪಾರ್ಕ್ ಕ್ಲೋಸ್ ಆಯಿತು, ಹೊರಗಡೆ ಬಂದ್ವಿ. ಸರಿ, ನಮ್ಮ ಹಸ್ಬೆಂಡ್ ಕೂಡ ಲೇಟಾಗೆ ಹೊರಡು, ನಾನು ಅಲ್ಲಿ ಸಿಗ್ತೀನಿ, ಪಿಕಪ್ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಸ್ವಲ್ಪ ಲೇಟಾಗೆ ಹೊರಟೆ. ಅಲ್ಲಿ ಸುಮ್ಮನೆ ಬಸ್ ಸ್ಟ್ಯಾಂಡೆಲ್ಲ ನಿಂತ್ಕೊಳ್ಳೋದು ಏನು ಚೆನ್ನಾಗಿರುತ್ತೆ ಅಷ್ಟೊತ್ತಲ್ಲಿ ಅಂತ ಹೇಳಿ ಸ್ವಲ್ಪ ಲೇಟಾಗೇ ಹೊರಟ್ವಿ ನಾವು. ಕರೆಕ್ಟಾಗಿ ನಾನು ಬರೋಕ್ಕೂ ನನ್ನ ಹಸ್ಬೆಂಡ್ ಬರೋಕ್ಕೂ ಒಂದೇ ಟೈಮ್ ಆಯ್ತು ಅಂತಲೇ ಹೇಳ್ಬೋದು. ಇನ್ನು ಅರ್ಧ ದಾರಿಯಿಂದ ಅವ್ರು ಸಿಕ್ಕಿದ್ರು ನನಗೆ, ಜೊತೆಯಲ್ಲಿ ಬಂದ್ವಿ. ತುಂಬ ಚೆನ್ನಾಗಿತ್ತು. ನೀವು ಕೂಡ ಫ್ರೆಂಡ್ಸ್ ಜೊತೆ ಈ ಥರ ಎಲ್ಲರೂ ಹೋಗಿ ಒನ್ ನೈಟ್ ಸ್ಟೇ ಮಾಡಿದರೆ ಹೇಗಿರುತ್ತೆ ಅಂತ ಕೂಡ ನನ್ನ ಜೊತೆ ಹಂಚ್ಕೊಳ್ಳಿ. ಎಲ್ಲರೂ ಕೂಡ ನನ್ನ ಒಂದು ಚಾನಲ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋ ಅಂಥವರು ಸಣ್ಣ ಒಂದು ಲೈಕನ್ನು ಕೊಡಿ. ಎಲ್ರಿಗೂ ಕೂಡ thank you for watching ಅಂತ ಹೇಳ್ತೀನಿ. ನೋಡಿ, ಊಟ ಎಲ್ಲ ಮುಗಿಸಿ ನಾವು ಕೂಡ ಹೊರಡ್ತಾ ಇದ್ದೀವಿ. Thank you for watching. Thank you all. Thank you, thank you, thank you. Bye bye.